ನಮ್ಮ ಯೂತ್ ಕಾಂಗ್ರೆಸ್ನ ರಾಜ್ಯ ಅಧ್ಯಕ್ಷರಾದ ಮಂಜುನಾಥ್ ಗೌಡಾಜಿ ಅವರ ಆದೇಶದ ಮೇಲೆ ಎಲ್ಲ ರಾಜ್ಯದ ಎಲ್ಲ ಜಿಲ್ಲೆಯ ಕೇಂದ್ರದಲ್ಲಿ ರಕ್ತದಾನ ಶಿಬಿರವನ್ನು ಹಮ್ಮಿಕೊಂಡಿದ್ದೀವಿ. ಈ ಒಂದು ರಕ್ತದಾನ ಶಿಬಿರ ಇದನ್ನ ಮೇನ್ ಮುಖ್ಯ ಕಾರಣ ಏನಂದ್ರೆ, ಇಂಡಿಯಾ ಮಿಸ್ ಇಂದಿರಾ ಗಾಂಧಿ ಅಂತ ಹೇಳ್ಬಿಟ್ಟು ಯೂತ್ ಕಾಂಗ್ರೆಸ್ ವತಿಯಿಂದ
ಹೃದಯ ರೋಗ ಮತ್ತು ಹೃದಯ ಶಸ್ತ್ರಚಿಕಿತ್ಸೆ, ವ್ಯಾಸ್ಕುಲರ್ ಶಸ್ತ್ರಚಿಕಿತ್ಸೆ, ಸಮಗ್ರ ಹೃದಯ ಆರೈಕೆ ಸೇವೆಗಳಿಗಾಗಿ ನಿಮ್ಮ ವಿಶ್ವಾಸಾರ್ಹ RL Jalappa Narayana Heart Centre, STUMC campus, Tamaka, Kolar. 18003090309.
ಒಂದು ಕ್ಯಾಂಪೇನ್ ಅನ್ನು ಸ್ಟಾರ್ಟ್ ಮಾಡಿದ್ದೀವಿ. ಈ ಸಂದರ್ಭದಲ್ಲಿ ನಾವು ಇಂದಿರಾ ಗಾಂಧೀಜಿಯನ್ನು ನೆನಪಿಸ್ಕೊಳ್ತೀವಿ ಅಂತ ಹೇಳ್ಬಿಟ್ಟು, ಮೊನ್ನೆ ಪೆಹಲ್ಗಾಮಲ್ಲಿ ಆಗಿದ್ದ ಅಟ್ಯಾಕ್ ನಂತರ ದೇಶದಲ್ಲಿ ಎಲ್ಲ ಎಲ್ಲ ಜಾತಿ ಜನ ಮತ್ತು ಎಲ್ಲ ವಿರೋಧ ಪಕ್ಷಗಳು ಜೊತೆಗೂಡಿ ಮೋದಿಜಿಯವರನ್ನು ಬಲ ತುಂಬಬೇಕು, ಮೋದಿಜಿ ಪಾಕಿಸ್ತಾನ ವಿರೋಧ ಅಟ್ಯಾಕ್ ಮಾಡಬೇಕು, ಪಾಕಿಸ್ತಾನವನ್ನು ಹೊಡಿಬೇಕು ಅಂತ ಹೇಳ್ಬಿಟ್ಟು ಅವ್ರಿಗೆ ಬಲ ತುಂಬಿದ ಮೇಲೆ, ಅದೇ ಥರ ತದನಂತರ ನಮ್ಮ ಭಾರತೀಯ ಸೇನೆ ಪಾಕಿಸ್ತಾನಲ್ಲಿ ನುಗ್ಗಿ ಹೊಡೆದು, ಏನು ಫಸ್ಟ್ ಫೇಸಲ್ಲೇ ಪಾಕಿಸ್ತಾನ ಇವಾಗ ಏನು ಸರೆಂಡರ್ ಮಾಡಬೇಕು, ಆ ಮಟ್ಟಕ್ಕೆ ಪಾಕಿಸ್ತಾನಕ್ಕೆ ಏಟ್ ಹೊಡೆದಿದ್ದಾದ್ಮೇಲೆ ದಿಢೀರ್ ಅಂತಾನೆ ಏನು ಇವಾಗ ನಮ್ಮ ಜನ ಎಲ್ಲ ಅನ್ಕೊಂಡಿದ್ರು, ಇವಾಗ ಪಾಕಿಸ್ತಾನ ಎರಡು ಭಾಗ ಆಗತ್ತೆ, POK ಮತ್ತೆ ನಾವು ಹಿಂದೆ ಪಡ್ಕೊಂತೀವಿ ಅಂತ ಅನ್ಕೊಂಡಿರೋವಾಗ, ಅದೇ ಟೈಮಲ್ಲಿ ದಿಢೀರ್ ಅಂತ ಡೊನಾಲ್ಡ್ ಟ್ರಂಪ್, ಅಮೆರಿಕ ರಾಷ್ಟ್ರಪತಿ,
ರಾಷ್ಟ್ರ ಅಧ್ಯಕ್ಷ.
ಪ್ರಧಾನಿ, ರಾಷ್ಟ್ರಪತಿ ದಿಢೀರ್ ಅಂತಾನೆ ಟ್ವೀಟ್ ಮಾಡ್ತಾರೆ. ಟ್ವೀಟ್ ಮಾಡಿ ಇಂಡಿಯಾ ಪಾಕಿಸ್ತಾನ ಮಾತಾಡ್ಬಿಟ್ಟು ನಾನು ಸೀಸ್ ಫೈರ್ ಮಾಡಿದ್ದೀನಿ ಅಂತ ಹೇಳ್ತಾರೆ. ಯಾರು ಸರ್ ಡೊನಾಲ್ಡ್ ಟ್ರಂಪ್ ಇಂಡಿಯಾ ಬಗ್ಗೆ ಮಾತಾಡೋದಕ್ಕೆ? ಇಂಡಿಯಾಗೆ ಆ ಶಕ್ತಿ, ಆ ಸಾಮರ್ಥ್ಯ ಇದೆಯಾ ಸರ್? ಇದೆ ಸರ್. ಡೊನಾಲ್ಡ್ ಟ್ರಂಪ್ ಮಧ್ಯದಲ್ಲಿ ಬಂದು ಮಾತಾಡೋಕ್ಕೆ ಯಾರು ಸರ್? ನಮ್ಮ ದೇಶದ ಬಗ್ಗೆ ಮಾತಾಡೋಕ್ಕೆ ಡೊನಾಲ್ಡ್ ಟ್ರಂಪ್ ಯಾರು ಸರ್? ಅದೇ ಥರ ಇದೇ ಈ ಸಂದರ್ಭದಲ್ಲಿ, ಇಂಥ ಒಂದು ಸಮಯದಲ್ಲಿ ನಾವು ನೆನ್ಕೊಳ್ಬೇಕಾಗಿರೋದು ಯಾರ ಅಂದ್ರೆ ಇಂದಿರಾ ಗಾಂಧೀಜಿ ಅವ್ರನ್ನೇ. 1971ರಲ್ಲಿ ಇಂಡಿಯಾ ಪಾಕಿಸ್ತಾನ್ ವಾರ ಆದಾಗ, ಈ ಸಂದರ್ಭದಲ್ಲಿ ಅಂತ ಒಂದು ಸಂದರ್ಭದಲ್ಲಿ ಪಾಕಿಸ್ತಾನಕ್ಕೆ ಸಪೋರ್ಟ್ ಮಾಡಿಕೊಂಡು USA ಬರ್ತಾರೆ. ಸಾತ್ವಾ ಬೇಡ ಅಂತ ಹೇಳ್ಬಿಟ್ಟು ಅದನ್ನ ನೇವಿ ಕಳಿಸ್ತಾರೆ. ಅಂತ ಒಂದು ಸಂದರ್ಭದಲ್ಲಿ ನಮ್ಮ ಇಂದಿರಾ ಗಾಂಧೀಜಿ ಅವರು ಬಗ್ಗದೆ ಜಗ್ಗದೆ ಈ ಪಾಕಿಸ್ತಾನವನ್ನು ಎರಡು ಭಾಗವನ್ನು ಮಾಡುತ್ತೆ. ಒಂದು ಹೊಸ ದೇಶನೇ ಸೃಷ್ಟಿ ಮಾಡ್ತಾರೆ, ಅದೇ ಬಾಂಗ್ಲಾದೇಶ. ಅಂತ ಸಂದರ್ಭದಲ್ಲೂ ಕೂಡ, ಅಂತ ಒಂದು ಸಂದರ್ಭದಲ್ಲಿ ಗಿನ್ನಿಸ್ ವರ್ಲ್ಡ್ ರೆಕಾರ್ಡ್ ಆಗುತ್ತೆ. 93,000 ಪಾಕಿಸ್ತಾನ್ ಆರ್ಮಿ ಇಂಡಿಯಾ ಆರ್ಮಿ ಮುಂದೆ ಸರೆಂಡರ್ ಮಾಡ್ತಾರೆ. ಇಂಥ ಒಂದು ಶಕ್ತಿ ಸಾಮರ್ಥ್ಯ ಹೊಂದ್ಕೊಂಡಿರೋದು ದೇಶ ಸರ್, ನಮ್ಮ ದೇಶ. ಇಂಥ ದೇಶ, ಈ ದೇಶಕ್ಕೆ ಅವಮಾನ ಮಾಡಿದ್ದಾರೆ ಸರ್ ನರೇಂದ್ರ ಮೋದಿ ಅವರು.
ಈಗೂ ಕೂಡ ನಮ್ಮ ದೇಶದ ಆರ್ಮಿಯಲ್ಲಿ ಆ ಶಕ್ತಿ ಸಾಮರ್ಥ್ಯ ಇದೆ ಸರ್. ಆದ್ರೆ ನಮ್ಮ ದೇಶದ ಪ್ರಧಾನಿಯಲ್ಲಿ ಇಲ್ಲ. ಈ ಮಾತನ್ನು ಹೇಳೋಕ್ಕೆ ಇಷ್ಟ.
ಇವತ್ತು ಎಷ್ಟು ಜನ ರಕ್ತದಾನ ಮಾಡಿದ್ದಾರೆ?
ಇವಾಗವರೆಗೂ 15 ಜನ ಮಾಡಿದ್ದಾರೆ. ಇನ್ನೂ ಒಂದು 20-30 ಜನ ಮಾಡ್ತಾರೆ ಸರ್.
Thank you.